ಕನ್ನಡ ಭಾಷೆ ಬಗ್ಗೆ ಹಗುರವಾಗಿ ಮಾತನಾಡಿದ ತಮಿಳು ನಟ ಕಮಲ್ ಹಾಸನ್ ಪರ ವಕಾಲತ್ತು ವಹಿಸಿದ ಡಾ. ಶಿವರಾಜಕುಮಾರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ವಿ ಬಿ ಸುರೇಶ್.
ಆದರೆ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಚಲನಚಿತ್ರರಂಗ ಶ್ರೀಮಂತವಾಗೋದಕ್ಕೆ ಕಾರಣ ನಮ್ಮ ಪೂಜ್ಯ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು, ಅಪ್ಪಾಜಿಯವರು. ಅವರು ಕನ್ನಡನೇ ಉಸಿರು, ಕನ್ನಡನೇ ಹಸಿರು ಅಂತೇಳಿ ಈ ಕನ್ನಡದ ರಕ್ತ ಕಣಕಣದಲ್ಲಿ ಒಬ್ಬ ಕರ್ನಾಟಕದ 6 ಕೋಟಿ ಹೃದಯದಲ್ಲಿ ಮರೆತ ಆರಾಧ್ಯ ದೇವರಾಗಿರ್ತಕ್ಕಂಥವ್ರು ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು. ಅವರು ಮನಸ್ಸು ಮಾಡಿದ್ರೆ ತಮಿಳಿನಲ್ಲಿ ಅವತ್ತೇ ಬೇಕಾದ ಸಿನಿಮಾ ಮಾಡ್ಬೋದಾಯ್ತು. ಆದರೆ ಕನ್ನಡ ಕೊಟ್ಟಂಥ ಒಂದು ಗೌರವ, ಪ್ರೀತಿ ಪ್ರತಿಯೊಂದು ಕೂಡ ಇವತ್ತು ಈ ಕನ್ನಡ ಚಲನಚಿತ್ರ ಶ್ರೀಮಂತವಾಗಿದೆ ಅಂದರೆ ಮುಖ್ಯವಾದ ಕಾರಣ ಡಾಕ್ಟರ್ ರಾಜ್ಕುಮಾರ್ ಅಣ್ಣ, ಸ್ಪಷ್ಟವಾದ ಕನ್ನಡವನ್ನು ಮಾತಾಡ್ತಕ್ಕಂಥ ಅಣ್ಣವರು. ಅಂಥವರ ಮಗನಾದ ನೀವು ಕಮಲ್ ಹಾಸನ್ ಬಗ್ಗೆ ನಿಮಗೆ ಏನೇ ಒಡನಾಟ ಸಂಬಂಧ ಇರಲಿ, ಆದರೆ ಜನ್ಮ ಕೊಟ್ಟ ತಾಯಿ ಎಷ್ಟು, ಅದೇ ರೀತಿ ಭಾಷೆ ಕಲಿಸಿದಂಥ ತಾಯಿನೂ ಕನ್ನಡ. ಕನ್ನಡದ ಬಗ್ಗೆ ಅವಹೇಳನಾಗಿ ಮಾತಾಡ್ತಕ್ಕಂಥ ಕಮಲ್ ಹಾಸನ್ ಬಗ್ಗೆ ನೀವು ಅಷ್ಟೊಂಥರ ಯಾಕೆ ಗಲಾಟೆ ಮಾಡ್ತೀರಿ? ಅದನ್ನು ಹಗುರವಾಗಿ ತಗೊಳ್ಳಿ ಅಂತ ಹೇಳ್ತಕ್ಕಂಥದ್ದು ಇಡೀ ಕರ್ನಾಟಕ ರಾಜ್ಯ ಜನತೆಗೆ ಮಾಡಿದಂಥ ಅವಮಾನ ಇದು, ಅಪ್ಪಾಜಿಯವರಿಗೆ ಮಾಡಿದಂಥ ಅವಮಾನ ಇದು. ನೀವು ಇನ್ನು ಮುಂದೆ ಅನೇಕ ಚಿತ್ರಗಳನ್ನು ಮಾಡಬೇಕಾಗಿದೆ. ಆದರೆ ಆ ಒಂದು ದೊಡ್ಡ ಮನೆಯಲ್ಲಿ ಇವತ್ತೇನಾದ್ರು ಹಸಿರಾಗಿ ಕಂಗೊಳಿಸತಕ್ಕಂಥ ಇನ್ನೊಂದು ಕುಡಿ ಅಂದ್ರೆ ಅದು ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಅವ್ರು ನೋಡಿ ಕಲ್ತ್ಕೊಳ್ಳಿ. ಯಾಕೆ ನಿಮ್ಗೆ ಏನಾಗಿದೆ ನಿಮಗೆ ಶಿವಣ್ಣ? ಯಾಕೆ ಕನ್ನಡ ಅಂದ್ರೆ ಅಷ್ಟೊಂದು ತಾತ್ಸಾರ ನಿಮಗೆ? ಕಮಲಾಸನ್ನು ತಮಿಳಿಂದ ಕನ್ನಡ ಹುಟ್ಟಿದು ಅಂತ, ತಮಿಳು ಯಾರಿಗೆ ಹುಟ್ಟಿದು ಗೊತ್ತಿಲ್ಲಲ್ಲ. ಅದರಿಂದ ಕಮಲ್ ಹಾಸನ್ ಒಳ್ಳೆ ನಟರು ಇಲ್ಲ ಅಂತಲ್ಲ, ಮೇರು ನಟರೆ. ಅವ್ರನ್ನ ರಾಜ್ಕುಮಾರ್ ಬಿಟ್ಟರೆ ಅವ್ರನ್ನ ನಾನು ನಟನೆಯಲ್ಲಿ ಪ್ರೀತಿ ಮಾಡ್ತೀನಿ. ಬಟ್ ಈ ಉದ್ರಟನತನ, ದುರಹಂಕಾರ, ದರ್ಪ ಎಲ್ಲ ಅವ್ರ ಮೇಲೆ ಇಟ್ಕೊಳ್ಳಿ ಅಷ್ಟೇ. ಅವ್ರ ಯೋಗ್ಯತೆ ತಮಿಳುನಾಡಿನಲ್ಲಿ ಒಂದು ಸಣ್ಣದೊಂದು ಮೆಂಬರ್ ಹಾಕಾಗಿಲ್ಲ ರಾಜಕೀಯವಾಗಿ. MGR ಬೈತಾರೆ, DM Karunanidhi ಬೈತಾರೆ, ಜಯಲಲಿತಾ ಅವ್ರು ಬೈತಾರೆ. ಯಾವ್ದು ಇದೆಲ್ಲ? ಒಂದು ಮಾತು ಹೇಳ್ತೀನಿ, ಇನ್ನೂ ನಾಳೆ ನಾಡದಲ್ಲಿ ಕ್ಷಮೆ ಕೇಳದಲ್ಲೇ ಹೋದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬೆಂಕಿ ಹತ್ಕೊಳ್ಳುತ್ತೆ. ಇದನ್ನು ತಮಾಷೆ ತಿಳ್ಕೋಬೇಡಿ. ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬ ಕನ್ನಡಿಗನ ಮನಸ್ಸಲ್ಲಿ ಕುದೀತಾ ಇದೆ. ಸುಮ್ಮನೆ ಇದ್ದಾರೆ ಏನೂ ಆಗ್ಬೋದು ಅಂತ ಬಹಳ ತಾಳ್ಮೆ ಇರ್ತಕ್ಕಂಥವ್ರು. ಕನ್ನಡಿಗರ ಬಗ್ಗೆ ಅಣ್ಣವರು ಮಾತಾಡಿದ್ರೆ ಗೊತ್ತಾ, ಮಯೂರ ಪಿಕ್ಚರಲ್ಲಿ ಆ ಥರ ಆಗಬಾರ್ದು, ಅದನ್ನ ನಾವು ಕದಂಬರು ಅಂತಕ್ಕಂಥ ಮಾತನ್ನ ಅಣ್ಣರ ಅವತ್ತೇ ಹೇಳಿದ್ದಾರೆ. ಆದ್ರಿಂದ ಇನ್ನು ಮುಂದಾದರೂ ನೀವು ಕಮಲ್ ಹಾಸನ್ ಜೊತೆ ಬಹಳ ಒಡನಾಟ ಇದೆ, ಅವ್ರಿಗೆ ಕ್ಷಮೆ ಕೇಳಿ ಇನ್ನು ಮುಂದಾದರೂ ಬಹಳ ಔದಾರ್ಯವಾಗಿ ನಡ್ಕೊಳತಕ್ಕಂಥ ಒಂದು ನಡಿಗೆಯನ್ನು ಕಲಿಸಿ ಅಂತ ಹೇಳಿ ನಾನು ಇವತ್ತು ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.